ಉಪದೇಶಾಮೃತ.
ಗುರು ಶ್ರೀ ಸಿದ್ಧಾರೂಢರ ನೂರ ಐವತ್ತನೇ ಜಯಂತ್ಯೋತ್ಸವ ಹಾಗೂ ಜಗದ್ಗುರು ಗುರುನಾಥರೂಢರ ನೂರ ಹದಿನೈದನೆಯ ಜಯಂತ್ಯೋತ್ಸವ, ಜಗದ್ಗುರು ಸಿದ್ಧಾರೂಢರ ಕಥಾಮೃತದ ಶತಮಾನೋತ್ಸವ, ಇವೆಲ್ಲ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಾನಂದ ಭಾರತೀ ಅಪ್ಪಗಳವರ ಶ್ರೀಚರಣಕ್ಕೆ ಭಕ್ತಿಯ ಶರಣಾರ್ಥಿ ಹೇಳ್ತಕ್ಕಂಥ ಸರ್ವ ಪೂಜ್ಯರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಯಾವತ್ತು ಸದ್ಭಕ್ತರೇ, ತಾಯಂದಿರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ಸುಂದರವಾಗಿ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗಿಯಾಗಿದ್ದೇವೆ. ಜಗದ್ಗುರು ಸಿದ್ಧಾರೂಢರ ಗ್ರಂಥದ ಜೀವನದ ಲೀಲೆಗಳ, ಅವರು ಮಾಡಿರ್ತಕ್ಕಂಥ ಲೀಲೆಗಳ ಕಥಾಮೃತವಾದ ಶತಮಾನೋತ್ಸವ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದ ಉದ್ದೇಶ ಬಹಳ ಸುಂದರವಾಗಿ ಇವತ್ತಿನ ವಿಚಾರಗಳನ್ನು ಪೂಜ್ಯರು ಮಾತನಾಡ್ತಾ ಬಂದಿದ್ದಾರೆ. ದುರಿತ ಕರ್ಮವನ್ನಲ್ಲದರೂ ಪುಣ್ಯವನ್ನೇ ಮಾಡು, ಬಹಳ ಸುಂದರವಾಗಿರ್ತಕ್ಕಂಥ ವಿಚಾರವನ್ನ ಪೂಜ್ಯರಿಗಾಗಲೇ ಮಾತನಾಡ್ತಾ ಬಂದಿದ್ದಾರೆ. ದುರಿತ ಅಂದರೆ ಕೆಟ್ಟದಾಗಿರ್ತಕ್ಕಂಥದ್ದು. ನಾವೆಲ್ಲರೂ ಬಯಸ್ತೇವೆ, ಈ ಮನುಷ್ಯ ಜನ್ಮ ಹುಟ್ಟಿ ಬಂದ ಬಳಕೆ ನಾವು ಬಯಸೋದೇನು? ಸುಖವನ್ನೇ ಬಯಸ್ತೇವೆ. ನಾವೆಲ್ಲ ಸುಖವನ್ನ ಬಯಸ್ತೇವೆ, ಸಂಪತ್ತನ್ನು ಬಯಸ್ತೇವೆ, ನೆಮ್ಮದಿಯನ್ನ ಬಯಸ್ತೇವೆ. ಆದರೆ ಬಯಸಬೇಕಾಗಿರ್ತಕ್ಕಂಥದ್ದು ಎಲ್ಲವೂ ಬಯಸ್ತೇವೆ ಖರೆ, ಆದರೆ ನಾವು ಮಾಡುವಂಥದ್ದು ಒಳ್ಳೇದಿಲ್ಲ. ನಿಜಗುಣರು ಬಹಳ ಚೆನ್ನಾಗಿ ಹೇಳ್ತಾ ಬರ್ತಾರೆ, ದುರಿತ ಕರ್ಮವನ್ನಲ್ಲದಿರು ಅಂದ್ರೆ ಕೆಟ್ಟದನ್ನ ಮಾಡಬೇಡ. ಇಲ್ಲಿ ಫೋಟೋ ಹೊಡಿತಿರ್ತಾರೆ, ಫೋಟೋ ಹೊಡೆಯುವಾಗ ನೋಡಿ ನಾವು ಯಾವ ರೀತಿ ನಿಲ್ತೇವಪ್ಪ ಅಂದ್ರೆ ಭಾಳ ಚೆನ್ನಾಗಿ ನಿಲ್ತತೆ. ನಾವು ಫೋಟೋ ಹೊಡೆಯುವಾಗ ಭಾಳ ಚೆನ್ನಾಗಿ ನಿಲ್ತೇವೆ. ಅಂದ್ರೆ ನಾವು ಫೋಟೋ ಚೆನ್ನಾಗಿ ಬರಲಿ, ಕಾಪಿ ಚೆನ್ನಾಗಿ ಬರಲಿ ಅಂತೇಳಿ ನಾವೆಲ್ಲ ನಿಲ್ತಿರ್ತೇವೆ. ನಾವು ಬರೀ ಫೋಟೋ ಹೊಡೆಯುವಂಥ ಸಂದರ್ಭ ಒಳಗ ನಮ್ಮ ಮಖ ನಮ್ಮ ಕಾಪಿ ಚೆನ್ನಾಗಿ ಬರಲಿ ಅಂತೇಳಿ ನಿಲ್ತೇವೆ ಅಂದ ಬಳಕ ಈ ಮಾನವ ಜನ್ಮ ಸಾರ್ಥಕತೆ ಆಗ್ಬೇಕಾಗಿತ್ತಂದ್ರೆ, ನಮ್ಮ ಜೀವನದ ಬೆಳಕು ಬಹಳ ಬೆಳಗಬೇಕಾಗಿತ್ತಂದ್ರೆ ನಾವು ಸತ್ಕಾರ್ಯಗಳನ್ನ ಮಾಡಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು. ನಾವು ಮಾಡ್ತೇವೆ ಇಲ್ಲವೇ ಇಲ್ಲ.
ಕೆಟ್ಟದನ್ನು ಮಾಡ್ತೇವೆ. ಕೆಟ್ಟದ್ದಂದ್ರೆ ಏನೋ ನೋಡ್ತೇವೆ, ಮತ್ತೊಬ್ಬರಿಗೆ ಹಿಂಸೆಯನ್ನು ಮಾಡ್ತೇವೆ, ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಬಯಸ್ತೇವೆ. ನಿಜಗುಣರು ಇದನ್ನು ಮಾಡಬೇಡ ಅಂತ ಹೇಳ್ತಾರ. ಮತ್ತೊಬ್ರಿಗೆ ಹಿಂಸೆಯನ್ನು ಮಾಡಬೇಡ, ಮತ್ತೊಬ್ಬರಿಗೆ ಕೆಟ್ಟದನ್ನು ಮಾಡಬೇಡ. ನಾವು ಏನು ಮಾಡ್ತೇವೆ ಅದನ್ನು ಉಣ್ತೇವೆ, ನಾವು ಏನು ತೆಗೆದುಕೊಳ್ತೇವಲ್ಲ ಅದನ್ನೇ ತಗೋಬೇಕಲ್ಲ. ನಾವು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದನ್ನು ಅನುಭವಿಸ್ಬೇಕಾಕತಿ, ಒಳ್ಳೆಯದನ್ನು ಮಾಡಿದ್ರೆ ಒಳ್ಳೆಯದನ್ನು ಅನುಭವಿಸ್ಬೇಕಾಗ್ತತಿ. ಅದು ಬಿಟ್ಟರೆ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಮತ್ತೊಬ್ಬರಿಗೆ ಹಿಂಸೆಯನ್ನು ಮಾಡಬೇಡ, ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಬಯಸಬೇಡ, ಮತ್ತೊಬ್ಬರಿಗೆ ಕೆಟ್ಟದ ವಿಚಾರಗಳನ್ನ ನೀ ಹಾಕಬೇಡ. ನೀ ಏನು ಮಾಡು ಅಂದ್ರೆ, ಈ ಮಾನವ ಜನ್ಮ ಸಾರ್ಥಕತೆ ಆಗ್ಬೇಕಾಗಿತ್ತಂದ್ರೆ ಪುಣ್ಯವನ್ನೇ ಮಾಡು. ಪುಣ್ಯ ಮಾಡಂದ್ರೆ ಏನು? ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡಬಾರ್ದು, ಒಳ್ಳೇದನ್ನು ಮಾಡಬೇಕು. ಪುಣ್ಯ ಬರಬೇಕಾಗಿತ್ತಪ್ಪ ಅಂದ್ರೆ ನಾವು ಏನು ಮಾಡಬೇಕಾಗಿತ್ತು? ದಾನ, ಧರ್ಮ, ಸತ್ಕಾರ್ಯಗಳು ಇಂಥವೆಲ್ಲಗಳನ್ನ ಮಾಡಿದ್ರೆ ಪುಣ್ಯ ಅಂತಕ್ಕಂಥದ್ದು ಬರ್ತೈತಿ. ಪೂಜಾರಿ ಬಹಳ ಚೆನ್ನಾಗಿ ಮಾತನಾಡಿದ್ರು. ಮಾತನಾಡುವಾಗ ನಾವು ಇವತ್ತು ಏನು ಮಾಡ್ತೇವಲ್ಲ, ಇದೇ ಜನ್ಮದಲ್ಲ, ಹಿಂದಿನ ಜನ್ಮದಲ್ಲಿ ಉಂಡಿದ್ದೇವೆ, ಮುಂದೆ ಉಣ್ತೇವೆ. ನಾವೆಲ್ಲ ಪುಣ್ಯನ ಮಾಡಿದ್ರೆ ಉಣ್ತೇವೆ, ಪಾಪವನ್ನ ಮಾಡಿದ್ರೆ ಉಣ್ತೇವೆ ಅಂತೇಳಿ ಬಹಳ ಚೆನ್ನಾಗಿ ಹೇಳ್ತಾ ಬರ್ತಾ ಇದ್ದಾರೆ. ಬಾಲಯೋಗ ಅಂತ ಶಿವಗಳನ್ನು ಮಾತನಾಡ್ತಾರೆ. ಇಂದಿನ ಪುಣ್ಯವನ್ನು ಹಿಂದುಂಡು ಉಣಬೇಕು ಆತ್ಮ, ಇಂದಿನ ಪುಣ್ಯವನ್ನು ಮುಂದುಂಡು ಉಣಬೇಕು ಆತ್ಮ ಅಂತೇಳಿ ಬಹಳ ಚೆನ್ನಾಗಿ ಹೇಳ್ತಾ ಬರ್ತಾರೆ. ಹಿಂದೆ ಏನೋ ಮಾಡಿರ್ತೇವಲ್ಲ, ಪುಣ್ಯವನ್ನು ಮಾಡಿದ್ರೆ ಪುಣ್ಯವನ್ನು ಉಣಬೇಕು, ಪಾಪವನ್ನು ಮಾಡಿದ್ರೆ ಪಾಪವನ್ನೇ ಉಣಬೇಕು. ಅದಕ್ಕೆ ನಾವು ಅಂತಿರ್ತೇವೆ, ಈ ಜನ್ಮದಲ್ಲಿ ನಾವು ಒಳ್ಳೆ ಒಳ್ಳೆ ಕೆಲಸ ಮಾಡಕತ್ತಿದ್ದೇವೆ, ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡಿಲ್ಲ, ಮತ್ತೊಬ್ಬರಿಗೆ ಹಿಂಸೆಯನ್ನು ಮಾಡಿಲ್ಲ, ನಾವು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದ್ರೂ ನಮ್ಗೆ ಕಷ್ಟ ಐತಲ್ಲ, ಸಮಸ್ಯೆ ಐತಲ್ಲ, ತಾಪತ್ರಯ ಐತಲ್ಲ ಅಂದ್ರೆ ಹಿಂದೆ ನಾವು ಕರ್ಮವನ್ನು ಮಾಡಿದ್ದೇವೆ, ಹಿಂದೆ ನಾವು ಪಾಪವನ್ನು ಮಾಡಿದ್ದೇವೆ, ಅದನ್ನ ಈಗ ನಾವು ಉಣ್ಣಬೇಕಾಗ್ತತಿ, ಇರದಿದ್ರೆ ಆಗೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ, ನಾವು ಒಳ್ಳೇದನ್ನು ಮಾಡಬೇಕಾಗಿತ್ತಂದ್ರೆ, ನಾವು ಒಳ್ಳೇದನ್ನು ತಿಳ್ಕೊಬೇಕಾಗಿತ್ತಂದ್ರೆ, ಪುಣ್ಯವನ್ನು ಮಾಡಬೇಕಾಗಿತ್ತಂದ್ರೆ ನಾವು ದಾನವನ್ನ, ಧರ್ಮವನ್ನ, ಪರೋಪಕಾರವನ್ನ, ಸತ್ಕಾರ್ಯಗಳನ್ನ ಮಾಡಿದ್ರೆ ನಾವು ಏನು ಉಣ್ತೇವೆ ಅದನ್ನು ನಾವು ಮಾಡಬೇಕಾಗುತ್ತೆ, ಅದನ್ನು ನಾವು ಅನುಭವಿಸ್ಬೇಕಾಗುತ್ತೆ. ಒಂದೇ ಒಂದು ಮಾತು ಹೇಳಿ ಮುಗಿಸ್ತೇನೆ. ಒಂದು ಮನೆಯೊಳಗೆ ತಾಯಿ ಮಗ ಇಬ್ಬರೇ ಇರ್ತಾರೆ. ಒಂದು ಮನೆಯೊಳಗ ತಾಯಿ ಮಗ ಇಬ್ಬರೇ ಇರ್ತಾರೆ. ಇದ್ದಂಥ ಸಂದರ್ಭದೊಳಗ ಆ ಮನೆಗೆ ತುಡು ಮಾಡ್ಬೇಕಂತೇಳಿ ಒಬ್ಬ ಕಳ್ಳ ಬರ್ತಾನೆ. ತುಡು ಮಾಡ್ಬೇಕಂತೇಳಿ ಆ ಮನೆಗೆ ಒಬ್ಬ ಕಳ್ಳ ಬರ್ತಾನೆ. ಸಾಯಂಕಾಲ ಆರು ಏಳು ಗಂಟೆ ಹಾಗೆ ಕತ್ತಾಗಿರ್ತತಿ. ಅವಾಗ ತಾಯಿ ಮಗ ಏನೋ ಕೆಲಸ ಮಾಡ್ತಿರ್ತಾರೆ. ಆ ಮನೆಯೊಳಗ ಆ ವ್ಯಕ್ತಿ ಬಂದು ಅಡಿಕೊಂತಾನೆ. ಅಂದ್ರೆ ತಾಯಿ ಮಗ ಮಲ್ಕೋಬೇಕು, ಮಲ್ಕೊಂಡ ಬಳಿಕ ಏನು ತುಡು ಮಾಡ್ಕೊಂಡು ಹೋಗ್ಬೇಕಂತೇಳಿ ಬಂದು ಮಲ್ಕೊಂತಾನೆ, ಇರ್ತಾನೆ. ಆ ಮನೆಯೊಳಗೆ ಅಡಿಕೊಂಡು ಕುಂದಿರ್ತಾನೆ. ತಾಯಿ ಮಗ, ತಾಯಿ ಅಡಿಗೆ ಮಾಡ್ತಾಳೆ, ಎಲ್ಲ ಆಗ್ತೈತಿ. ರಾತ್ರಿ ಒಂಬತ್ತು ಗಂಟೆ ಆಗಿರ್ತೈತಿ. ತಾಯಿ ಮಗ ಊಟಕ್ಕೆ ಕುಂತಿರ್ತಾರೆ. ಮಗ ಹೇಳ್ತಾನೆ ಒಂದು ಮಾತನ್ನ ತಾಯಿಗೆ, ನಾಳೆ ಊರಿಗೆ ಹೋಗ್ಬೇಕಾಯ್ತಿ, ಎರಡು ಬುತ್ತಿ ಕಟ್ಟು ಅಂದ, ಎರಡು ಬುತ್ತಿ ಕಟ್ಟು ಅಂದ.
ತಾಯಿ ಕೇಳ್ತಾಳೆ, ಊರಿಗೆ ನೀ ಹೊಂಟಿ, ಒಬ್ಬನು ಹೊಂಟಿ, ಎರಡು ಬುತ್ತಿ ಯಾಕ ಅಂತ ಕೇಳಿದ್ರು. ಇಲ್ಲ, ಎರಡು ಬುತ್ತಿ ಕಟ್ಟು ಅಂತ ಮತ್ತೆ ಹೇಳ್ದ. ಆಯ್ತು, ಎರಡು ಬುತ್ತಿ ಕಟ್ತಾ ಇದ್ದೇನೆ, ಎದಕ್ಕ ನೀ ಹೊಂಟಿದಿ, ಒಬ್ಬನೇ ಹೊಂಟಿದಿ, ಊರಿಗೆ ಒಂದೇ ಬುತ್ತಿ ಆದ್ರೆ ಸಾಧ್ಯನೋ ಅಂತ ಕೇಳ್ತಾಳೆ ತಾಯಿ. ಮಗ ಹೇಳ್ತಾನೆ ಭಾಳ ಚೆನ್ನಾಗಿ, ಒಂದು ಬುತ್ತಿ ನನಗೆ, ಒಂದು ಬುತ್ತಿ ಮಣ್ಣಿಗೆ ಅಂತ ಹೇಳಿದ. ತಾಯಿಗೆ ಅರ್ಥ ಆಗಲಿಲ್ಲ, ಏನು ಬಿಡು ಅಂತೇಳಿ ಬಿಕ್ಕಪ್ಪ ಅಂದ್ಲು. ಆ ಮಾತನ್ನ ತುಡು ಮಾಡಕ್ ಬಂದಂತ ಆ ಕಳ್ಳ ಆ ಮಾತನ್ನ ಕೇಳ್ತಾನೆ. ಕೇಳಿ ವಿಚಾರ ಮಾಡ್ತಾನೆ, ಬೆಳ್ತನಕ ವಿಚಾರ ಮಾಡ್ತಾನೆ, ನಾ ತುಡು ಮಾಡಕ್ ಬಂದೇನೆ ಅನ್ನೋದೇನೆ ಮರ್ತು ಬಿಡ್ತಾನೆ. ಮರ್ತು ಬೆಳ್ತನಕ ವಿಚಾರ ಮಾಡ್ತಾನೆ. ಬೆಳಗಿರ್ತೈತಿ, ತಾಯಿ ಎರಡು ಬುತ್ತಿ ಕಟ್ತಾಳೆ, ತಗೊಂತಾನೆ ಮಗ ಹೋಗ್ತಾನೆ. ಈ ತುಡು ಮಾಡಕ್ ಬಂದಂಥ ವ್ಯಕ್ತಿ ಅವನ ಹಿಂದಿಂದ ಇವನು ಹೋಗ್ತಾನೆ, ತುಡು ಮಾಡೋದನ್ನು ಬಿಡ್ತಾನೆ. ಆ ಶಬ್ದದ ಅರ್ಥವನ್ನು ವಿಚಾರ ಮಾಡ್ಬೇಕಂತೇಳಿ ಅವನು ಹೋಗ್ತಾನೆ. ಹೋದ ಹೋದ ಹಾಗೆ ಹೋಯ್ತಾನೆ. ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆ ಸಮಯ. ಅವ ಏನು ಬುತ್ತಿ ಕಟ್ಕೊಂಡ್ ಬಂದಿರ್ತಾನಲ್ಲ, ಇನ್ನೇನು ಊಟ ಮಾಡ್ಬೇಕಂತೇಳಿ ಬುತ್ತಿಯನ್ನು ಬಿಸ್ತಾನೆ, ಬೀಚ್ ಊಟ ಕುಂತಿರ್ತಾನೆ. ಅವಾಗ ಆ ವ್ಯಕ್ತಿ ಬರ್ತಾನೆ, ಒಂದು ಪ್ರಶ್ನೆ ಐತಿ ಊಟ ಮಾಡೋಕ್ಕಿಂತ ಮೊದಲು ಅಂದ. ಏನು ಅಂತ ಕೇಳ್ದ. ಇಲ್ಲ, ಎರಡು ಬುತ್ತಿ ಕಟ್ಕೊಂಡ್ ಬಂದಿದ್ದಿ, ಒಂದು ಬುತ್ತಿ ನನಗ, ಒಂದು ಬುತ್ತಿ ಮಣ್ಣಿಗೆ ಅಂದಿ, ಇದರ ಅರ್ಥ ಹೇಳು ಅಂದ. ಅವ ಅಂದ, ಈ ಮಾತು ಮಾತಾಡಿದ ತಾಯಿ ಮಗ ನಾವೇ ಇಬ್ಬರೇ ಮಾತನಾಡಿದೇವಿ, ನೀ ಯಾರು ಅಂತ ಕೇಳ್ದ. ಇಲ್ಲ, ನೀ ಯಾರು, ನಾ ಮನೆಯೊಳಗೆ ಮಾತನಾಡಿದ ಅಂತ ಸಂದರ್ಭ ಒಳಗ ತಾಯಿ ಮಗ ಇಬ್ಬರೇ ಇದ್ದಾವೆ, ಆದ್ರೆ ನೀ ಯಾರು ಅಂದಾಗ ಭಾಳ ಚೆನ್ನಾಗಿ ಹೇಳ್ತಾನವ, ನಾನು ನಿಮ್ಮ ಮನೆಗೆ ತುಡು ಮಾಡ್ಬೇಕಂತೇಳಿ ಬಂದಿದ್ದೆ, ನೀವು ತಾಯಿ ಮಗ ಮಲ್ಕೊಂಡ್ ಬಳಕ ತುಡು ಮಾಡ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ, ಆದ್ರೆ ತಾಯಿ ಒಳಗೆ ತಾಯಿಗೆ ಒಂದು ಮಾತು ಹೇಳಿದಿ, ಒಂದು ಬುತ್ತಿ ನನಗ ಒಂದು ಬುತ್ತಿ ಮಣ್ಣಿಗೆ ಅಂದಿ, ಆ ಶಬ್ದದ ಅರ್ಥ ಹೇಳು ಅಂದ. ಅವ ಅಂದ, ಬಾ ಊಟ ಮಾಡೋಣ ಅಂದ. ಟೈಮ್ ಆಗೈತಿ, ಊಟ ಮಾಡೋಣ ಬಾ ಅಂದ. ಊಟ ಮಾಡಿ ಬಾ ಹೇಳ್ತಿ ಹೇಳ್ತೀನಿ ಬಾ ಅಂದ. ಇಬ್ರು ಕುತ್ಕೊಂಡ್ರು, ಊಟ ಮಾಡಿದ್ರು. ಅವ ಒಂದು ಬುತ್ತಿ, ಇವ ಒಂದು ಬುತ್ತಿ, ಇಬ್ರು ಕೂಡಿ ಊಟ ಮಾಡಿದ್ರು. ಊಟ ಮಾಡಿದ ಬಳಕೆ ಅವಾಗ ಎದ್ದು ಹೋಗಕತ್ತಾನೆ. ಅವಾಗ ಅಂತ ನಾವು ತುಡುಗ, ಇಲ್ಲ ಬುತ್ತಿದ ಹೇಳು ಅಂದಾಗ ಭಾಳ ಚೆನ್ನಾಗಿ ಹೇಳ್ತಾನೆ. ಇಲ್ಲ, ಎರಡು ಬುತ್ತಿ ಕಟ್ಕೊಂಡ್ ಬಂದಿದ್ದೆ, ಒಂದು ಬುತ್ತಿ ಮಣ್ಣಿಗೆ ಅಂತ ಹೇಳಿದ್ದೆ, ಒಂದು ಬುತ್ತಿ ನನಗಂತ ಹೇಳಿದ್ದೆ, ನಾ ಏನು ಉಂಡಿದೆಲ್ಲ ಒಂದು ಬುತ್ತಿ ಬಿಚ್ಕೊಂಡು ನಾ ಉಂಡಿರ್ತಕ್ಕಂಥ ಬುತ್ತಿ ಮಣ್ಣಾಗಿ ಹೋಗ್ತೈತಿ, ಆದ್ರೆ ನಿನಗೇನು ಕೊಟ್ಟಿದ್ದಿಲ್ಲ ಆ ಬುತ್ತಿ ನನ್ನ ಮುಂದಿನ ಜನ್ಮಕ್ಕೆ ಕಟ್ಟಿಟ್ಟದ ಬುತ್ತಿ ಆಕೈತಿ ಅಂತೇಳಿ ಆ ವ್ಯಕ್ತಿ ಹೇಳಿದಂತೆ. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಒಟ್ಟದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿ ಹೋದ ಬುತ್ತಿ. ಸರ್ವಜ್ಞಾನವಾಗಿ ನಾವು ಇವತ್ತೇನು ಕಾರ್ಯಗಳನ್ನು ಮಾಡ್ತೇವೆ, ಏನು ಸತ್ಕಾರ್ಯಗಳನ್ನು ಮಾಡ್ತೇವೆ, ಏನು ಪರೋಪಕಾರ ಮಾಡ್ತೇವೆ, ಮುಂದಿನ ಜನ್ಮಕ್ಕೆ ನಮಗೆ ಕಟ್ಟಿಟ್ಟದ ಬುತ್ತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಬರ್ತಾರೆ. ಆಗ ಪೂಜಾರು ಬಹಳ ಚೆನ್ನಾಗಿ ಮಾತಾಡಿದ್ರು. ನಾವು ಎಷ್ಟೋ ಜನ್ಮ ಎತ್ತಿದ್ರು ಸಹ ನಾವು ಮಾಡಿರ್ತಕ್ಕಂಥ ಕರ್ಮ ನಮ್ಗೆ ಬಿಡೋದಿಲ್ಲ ಅಂತೇಳಿ ಹೇಳ್ತಾ ಬರ್ತಾರೆ. ಅಕ್ಕ ಮಾದೇವಿ ಅದಕ್ಕೆ ಹೇಳ್ತಾಳೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಬಂದೆ ಬಂದೆ ಶುಭ ಅಶುಭಗಳನ್ನು ಉಂಡೆ ಉಂಡೆ ಹಿಂದಿನ ಜನ್ಮಗಳು ಏನೇ ಆಗಲಿ ಮುಂದೆ ನೀ ಕರುಣಿಸು ಚನ್ನ ಮಲ್ಲಿಕಾರ್ಜುನ ಅನ್ನುವ ಹಾಗೆ ನಾವು ಎಷ್ಟೋ ಜನ್ಮ ಎತ್ತಿ ಬಂದರೂ ಸಹ ನಾವು ಮಾಡಿರ್ತಕ್ಕಂಥ ಕರ್ಮವನ್ನು ನಾವು ಉಣ್ಣಬೇಕಾಗುತ್ತೆ. ಆ ನಿಟ್ಟಿನೊಳಗೆ ನಾವು ಏನು ಮಾಡಬೇಕಾಗಿತ್ತಂದ್ರೆ ಈ ಮನುಷ್ಯ ಜನ್ಮ ಬಂದ ಬಳಿಕ ಹೇಳ್ತಾರೆ, ಗಿಡವಾಗ್ಬೋದು, ಮರವಾಗ್ಬೋದು, ಕ್ರಿಮಿ ಕೀಟಾದಿ ಪತಂಗಾದಿಗಳಾಗಬಹುದು, ಭಾಳ ಏನೇನೋ ಆಗ್ಬೋದು. ಆದರೆ ಮನುಷ್ಯ ಜನ್ಮ ಬಂದ ಬಳಿಕ ನಾವು ಒಳ್ಳೆಯದನ್ನು ಮಾಡಬೇಕಾಗತ್ತೆ ಅಂತ ಒಳ್ಳೆಯ ಕೆಲಸವನ್ನು ಮಾಡಿದರೆ ಈ ಮನುಷ್ಯ ಜನ್ಮ ಬಂದದ್ದು ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತು ಹೇಳ್ತಾ ಈ ಕಾರ್ಯಕ್ರಮ ಭಾಳ ಖುಷಿ ಆಗ್ತಾ ಇದೆ. ಯಾಕಂದರೆ ಜಗದ್ಗುರು ಮಹಾಸ ಸಿದ್ಧಾರೂಢರ ಒಂದು ಕಥಾಮೃತದ ಶತಮಾನೋತ್ಸವ, ಆ ಈ ಕಥಾಮೃತದ ಶತಮಾನೋತ್ಸವವನ್ನು ಮೊನ್ನೆ ದಿವಸ ನಾವು ಮೆರವಣಿಗೆಯೊಳಗ ನೋಡಿದಾಗ ನನಗನ್ಸಾಕತ್ತೈತಲ್ಲ, ಏನೋ ಆ ಉತ್ತರ ಪ್ರದೇಶದೊಳಗ ಕುಂಭಮೇಳ ನಡೆದೈತಲ್ಲ, ಇವತ್ತು ನಾವು ಯಾವ ಕುಂಭಮೇಳವನ್ನು ಆ ಮೀರಿಸುವ ನಿಟ್ಟಿನೊಳಗ ಆ ಉತ್ಸವ ಆಗಿರ್ತಕ್ಕಂಥದಂದ್ರೆ ಹುಬ್ಬಳ್ಳಿಯ ಮಹಾನಗರದೊಳಗ ಆಗಿದೆ ಅನ್ನೋ ನಿಟ್ಟಿನೊಳಗ ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಮಣ್ಣಿನಿಂದ ನಡೀತಾ ಬರ್ತಾ ಇದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತಕ್ಕಂಥ ಮಾತೇಳಿ, ಪೂಜ್ಯರ ಆಶೀರ್ವಾದ ಕೃಪಾ ಎಲ್ಲರ ಮೇಲೆ ಇರಲಿ ಅಂತಕ್ಕಂಥ ಮಾತೇಳಿ ತಮ್ಮೆಲ್ಲರಿಗೆ ಶುಭ ಕೋರಿ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ.